ನಮಸ್ಕಾರ, ನಾನು ಭೀಮಣ್ಣ ಶಾಖಾಪುರ, nammakarnatakasene ರಾಜ್ಯ ಪ್ರಧಾನ ಸಂಚಾಲಕರು. ಇದೇ ತಿಂಗಳು ಹತ್ತನೇ ತಾರೀಕು ಶಹಾಪುರ ತಾಲೂಕಿನ ಬಿ ಇ ಒ ಕಚೇರಿ ಮುಂದ್ಗಡೆ nammakarnatakasene ವತಿಯಿಂದ ನಡೆಯುವಂಥ ನಿರಂತರ ಧರಣಿ ಸತ್ಯಾಗ್ರಹಕ್ಕೆ ಆ, nammakarnatakasene Yadgir ಜಿಲ್ಲೆಯ ಎಲ್ಲ ತಾಲೂಕು ಅಧ್ಯಕ್ಷರುಗಳು ಮತ್ತು ಪದಾಧಿಕಾರಿಗಳು ಪಾಲ್ಗೊಳ್ಳಬೇಕು. ವಿಷಯ ಏನಪ್ಪ ಅಂತಂದರೆ, ಶಹಾಪುರ ತಾಲೂಕು ಸೇರಿದಂತೆ ಯಾದಗಿರಿ ಜಿಲ್ಲೆಯಾದ್ಯಂತ ಅನಧಿಕೃತ ಶಾಲೆಗಳು, ಅನಧಿಕೃತ ವಸತಿ ಶಾಲೆಗಳು, ಅನಧಿಕೃತ ಕೊಚಿಂಗ್ ಸೆಂಟರ್ಗಳು ಎಲ್ಲೆಂದರಲ್ಲೇ ನಾಯಿಕೊಡೆಗಳಂತೆ ಎದ್ದಿದ್ದು, ಇವೆಲ್ಲವರ ಮೇಲೆ ಕ್ರಮ ಕೈಗೊಳ್ಳಬೇಕು ಅಂತೇಳಿ ನಿರಂತರವಾಗಿ ಎರಡು ವರ್ಷಗಳಿಂದ nammakarnatakasene ಹೋರಾಟ ಮಾಡ್ತಾ ಬಂದಿದ್ದರೂ ಸಹ ಇಲ್ಲಿಯವರೆಗೂ Yadgir D D P ಅವರಾಗಿರಲಿ ಮತ್ತು ಶಹಾಪುರ ಬಿ ಇ ಒ ಆಗಿರಲಿ ಯಾವುದೇ ರೀತಿಯ ಕ್ರಮ ಕೈಗೊಂಡಿರುವುದಿಲ್ಲ. ಹಾಗಾಗಿ ಶೀಘ್ರ ಇದೊಂದು ತಾರ್ಕಿಕ ಹಂತ ಕಾಣಿಸ್ಬೇಕು ಈ ಒಂದು ಹೋರಾಟಕ್ಕೆ ಅಂತೇಳಿ ಈ ಸಾರಿ ಶಹಾಪುರ ಬಿ ಒ ಕಚೇರಿ ಮುಂದ್ಗಡೆ ನಿರಂತರ ಧರಣಿ ಸತ್ಯಾಗ್ರಹ ಕೂತ್ಕೊಳ್ತಾ ಇದ್ದೀವಿ. ಈ ಒಂದು ಹೋರಾಟಕ್ಕೆ ಎಲ್ಲರೂ ಕೈ ಜೋಡಿಸಬೇಕು. ಮತ್ತೆ ಶಹಾಪುರ ತಾಲೂಕಿನಲ್ಲಿ ಪ್ರತಿಷ್ಠಿತ ಶಾಲೆಗಳ ಹೆಸರಿನಲ್ಲಿ ಪಾಲಕರ ಆ, ಜೇಬಿಗೆ ಕತ್ತರಿ ಹಾಕುವಂಥದ್ದು, ಖಾಸಗಿ ಶಾಲೆಗಳು ಅಧಿಕ ಶುಲ್ಕ ವಸೂಲಿ ಮಾಡ್ತಕ್ಕಂಥದ್ದು, ಪಾಲಕರ ಹಿತದೃಷ್ಟಿಯಿಂದ ಈ ಒಂದು ಹೋರಾಟವನ್ನು ಮಾಡ್ತಾ ಇದ್ದೀವಿ. ಈ ಒಂದು ಹೋರಾಟಕ್ಕೆ ಪಾಲಕರು ಸಹ ಪಾಲ್ಗೊಳ್ಳಬೇಕು. ಆ, ಈ ಒಂದು ಹೋರಾಟ ತಾರ್ಕಿಕ ಅಂತ್ಯ ಮ್, ಆ, ತಲುಪುವವರೆಗೂ ನಿರಂತರವಾಗಿರುತ್ತೆ. ಈ ಕೂಡಲೇ ಶಿಕ್ಷಣ ಇಲಾಖೆ ಎಚ್ಚೆತ್ತುಕೊಂಡು ಆ ಒಂದು ಅನಧಿಕೃತ ಶಾಲೆಗಳು ಮತ್ತು ವಸತಿ ಶಾಲೆಗಳನ್ನು ಮುಚ್ಚಿಸುವವರೆಗೂ ನಾವು ನಿರಂತರವಾಗಿ ಒಂದು ಹೋರಾಟವನ್ನು ಕೈಗೊಳ್ತೀವಿ. ಈ ಒಂದು ಹೋರಾಟಕ್ಕೆ ಎಲ್ಲರೂ ಕೈ ಜೋಡಿಸ್ಬೇಕಂತೇಳಿ ತಮ್ಮಲ್ಲಿ ವಿನಂತಿ. ನಮಸ್ಕಾರ.